ಈ ಜರ್ನಿಯಲ್ಲಿ ನೀವ್ಯಾರು ಅಂತ ಇನ್ನೊಬ್ಬರಿಗೆ ಗೊತ್ತಾಗುತ್ತೆ.
ಡೇಂಜರ್ ಅನ್ನೋದನ್ನ ನಾನು ತ್ರಿವಿಕ್ರಮ್ ಕೊಡ್ತಿದ್ದೀನಿ ಸರ್. ಆಕ್ಚುಲಿ ತಲೆ ತುಂಬಾ ವಿಚಾರಗಳನ್ನ ಓಡಿಸ್ತಿರ್ತಾರೆ.
ನಮಸ್ಕಾರ ಸ್ನೇಹಿತರೆ, ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಎಪ್ಪತ್ತೆರಡನೇ ದಿನಕ್ಕೆ ಕಾಲಿಟ್ಟಿದೆ. ಇನ್ನಿರೋದು ಬರೋಬ್ಬರಿ ಇಪ್ಪತ್ತೆಂಟು ದಿನ ಮಾತ್ರ. ಇದರ ಮಧ್ಯೆ ಸ್ಪರ್ಧಿಗಳು ತಮ್ಮ ಆಟದ ಬಗ್ಗೆ ಗಮನ ಹರಿಸ್ತಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದ ಭವ್ಯ ಗೌಡ ಕುಟುಂಬಸ್ಥರನ್ನ ನೆನೆದು ಕಣ್ಣೀರು ಹಾಕಿದ್ದಾರೆ. ಹೌದು, ಭವ್ಯ ಗೌಡ ತಮ್ಮ ಅಕ್ಕನ ಹುಟ್ಟುಹಬ್ಬದ ದಿನವೇ ಭಾವುಕರಾಗಿದ್ದಾರೆ. ಆದ್ರೆ ಬೇಸರದ ವಿಚಾರ ಅಂದ್ರೆ ನಟಿ ಭವ್ಯ ಗೌಡ ಅವರ ಅಕ್ಕ ಕುಟುಂಬಸ್ಥರನ್ನು ಅಗಲಿದ್ದಾರೆ. ಹೀಗಾಗಿ ಅಕ್ಕನನ್ನ ನೆನೆದು ಭವ್ಯ ಗೌಡ ಕಣ್ಣೀರು ಹಾಕಿದ್ದಾರೆ. ಗೀತಾ ಸೀರಿಯಲ್ನಿಂದಾನೇ ಫೇಮಸ್ ಆಗಿರೋ ಭವ್ಯ ಗೌಡ ಅವರ ಅಕ್ಕ ನಿಧನರಾಗಿದ್ದಾರೆ ಅನ್ನೋ ವಿಚಾರ ತ್ರಿವಿಕ್ರಮ್ಗೆ ಗೊತ್ತಿರಲಿಲ್ಲ. ಹೀಗಾಗಿ ಅವರ ಅಕ್ಕನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡೋಣ ಅಂತ ಹೇಳಿದ್ದಾರೆ. ಆಗ ಅಗಲಿದ ಅಕ್ಕನನ್ನ ನೆನೆದು ಭವ್ಯ ಗೌಡ ಕಣ್ಣೀರು ಹಾಕಿದ್ದಾರೆ. ನೀವಿಂದು ನನ್ನ ಅಕ್ಕನ ಬರ್ಡೇ ಅಂತ ನೆನಪು ಮಾಡಬಾರ್ದಿತ್ತು ಅಂತ ಹೇಳಿದ್ದಾರೆ. ಇದಾದ ಬಳಿಕ ತ್ರಿವಿಕ್ರಮ್ಗೆ ನಮ್ಮ ಅಕ್ಕ ನಮ್ಮ ಜೊತೆಗೆ ಇಲ್ಲ ಅಂತ ಹೇಳಿ ಭಾವುಕರಾಗಿದ್ದಾರೆ. ಹೌದು, ಭವ್ಯ ಗೌಡ ಅವರು ಸೇರಿ ಅವರ ಮನೆಯಲ್ಲಿ ಮೂವರು ಸಹೋದರಿಯರು. ಭವ್ಯ ಕೊನೆಯವರಾಗಿದ್ದಾರೆ. ಮೊದಲನೇ ಅಕ್ಕನಿಗೆ ಮದುವೆಯಾಗಿ ಪುಟ್ಟ ಮಗು ಕೂಡ ಇತ್ತು. ಆದ್ರೆ ಅನಾರೋಗ್ಯದಿಂದ ಅಗಲಿದ್ರು. ಎರಡನೇ ಸಹೋದರಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಮೂರನೆಯವರು ಭವ್ಯ ಗೌಡ. ಕಳೆದ ಆಗಸ್ಟ್ನಲ್ಲಿ ಭವ್ಯ ಅವರು ಮೊದಲನೇ ಅಕ್ಕನ ಮಗಳನ್ನ ಸಹೋದರಿ ಅಂತ ಪರಿಚಯ ಮಾಡಿಕೊಟ್ಟಿದ್ರು. ಅಕ್ಕ ಅಗಲಿದ ಮೇಲೆ ಅವರ ಮಗಳನ್ನ ಇವರ ಮನೆಯಲ್ಲಿ ನೋಡಿಕೊಳ್ಳಲಾಗ್ತಿದೆ. ಈಗಾಗಲೇ ಸಾಕಷ್ಟು ಅಭಿಮಾನಿಗಳನ್ನ ಹೊಂದಿರೋ ಭವ್ಯ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರ್ತಾರೆ. ಅಷ್ಟಕ್ಕೂ ಭವ್ಯ ಗೌಡ ಮಂಡ್ಯದ ನಾಗಮಂಗಲದವರು. ಇವರು ಆರಂಭದಲ್ಲಿ ಟಿಕ್ಟಾಕ್ ಮೂಲಕ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಇವರ ಟಿಕ್ಟಾಕ್ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಲಕ್ಷಗಟ್ಟಲೆ ವೀಕ್ಷಣೆ ಪಡೆದಿತ್ತು. ಗಗನಸಖಿ ಆಗ್ಬೇಕೆಂಬ ಹಂಬಲ ಇಟ್ಕೊಂಡಿದ್ರು. ಆದ್ರೆ ಮನೆಯವರ ಒತ್ತಾಯಕ್ಕೆ ಮಣಿದು ನಟನಾ ಲೋಕಕ್ಕೆ ಕಾಲಿಟ್ರು. ಭವ್ಯ ಅವರ ತಂದೆ ತಾಯಿಗೆ ಮಗಳು ನಟನಾ ಲೋಕದಲ್ಲಿ ಮಿಂಚಬೇಕು ಅನ್ನೋ ಆಸೆ ಇತ್ತು. ಈ ಕಾರಣಕ್ಕೆ ತಂದೆ ತಾಯಿ ಆಸೆಯಂತೆ ಸಂಪೂರ್ಣವಾಗಿ ನಟನೆಯತ್ತ ವಾಲಿದ್ರು. Bigg Boss Kannada season eleven ರಲ್ಲಿ ಭವ್ಯ ಗೌಡ ಅವರು ಈ ವಾರ ಬಚಾವಾಗಿದ್ದಾರೆ. ಭವ್ಯ ಗೌಡ ಅವರು ತಮಗೆ ದೊಡ್ಡ ಅಭಿಮಾನಿ ಬಳಗ ಇದೆ ಅಂತ ಬೀಗ್ತಾ ಇದ್ದಾರೆ. ಆದ್ರೆ ಇದು ಕೆಲಸ ಮಾಡಲ್ಲ ಅಂತ ಸುದೀಪ್ ಅವರು ಈ ಮೊದಲೇ ಎಚ್ಚರಿಕೆಯನ್ನ ನೀಡಿದ್ರು. ಆದ್ರೆ ಭವ್ಯ ಈ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಇನ್ಮುಂದೆ ಆದ್ರೂ ಉತ್ತಮವಾಗಿ ಆಟ ಆಡಿ ಬಿಗ್ ಬಾಸ್ ಗೆಲ್ಲಲಿ ಅನ್ನೋದು ಅಭಿಮಾನಿಗಳ ಆಶಯ.